ಯಾವುದೇ ರೀತಿಯಾದಂಥ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸರ್ಕಾರ ನಾವು ಗೌರವಿಸ್ತೀವಿ ಅದನ್ನು ಅಭಿನಂದಿಸ್ತೀವಿ ಅದನ್ನು ಹೆಚ್ಚಿನ ವಿಚಾರಗಳನ್ನ ಮಾತಾಡಬೇಕಂತ ನನ್ನ ಬೈಕೇನೂ ಇದೆ ಈ ಸದನವನ್ನು ಉತ್ತರ ಕರ್ನಾಟಕದಲ್ಲಿ ನಡೀತಕ್ಕಂಥ ಅಧಿವೇಶನ ನಾವೆಲ್ಲರೂ ಈ ಸದುಪಯೋಗ ಪಡ್ಕೋಬೇಕು ಅದರ ಜೊತೆಗೆ ಹೆಚ್ಚಿನ ವಿಚಾರಗಳು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ತಗೋಬೇಕಂತ ಹೇಳಿ ನಾನು ವಿರೋಧ ಪಕ್ಷದಲ್ಲಿ ಕೂಡ ಮನವಿ ಮಾಡಿ ಕಳ್ತೀನಿ ಅಲ್ಲ ರೈತರು ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಾವು ಸ್ವಾಗತ ಮಾಡ್ತೀವಿ ಈ ದೇಶದ ವ್ಯವಸ್ಥೆಯಲ್ಲಿ ರೈತರು ಯಾವುದೇ ರೀತಿಯಾದ ಹೋರಾಟ ಮಾಡಿದ್ರೆ ನಮ್ಮ ಪಕ್ಷ ಆಗಿರ್ಲಿ ನಾವು ಆಗಿರ್ಲಿ ಗೌರವಿಸ್ತೀವಿ ಜೆ ಬಿಜೆಪಿಯವರು ಅದರಲ್ಲಿ ಹೋಗಿ ಪ್ರಚಾರ ಪಡ್ತಕ್ಕಂಥದ್ದು ಅರ್ಥನೇ ಇಲ್ಲ ಯಾಕೆ ಹೇಳ್ತಾ ಇದೀರಿ ಉದಾಹರಣೆ ಏನಂತಂದ್ರೆ ಇವತ್ತು ಕಬ್ಬು ಬೆಳೆಗಾರ್ದಾಗಿರ್ಲಿ ಅಥವಾ ನಮ್ಮ ಮೆಕ್ಕೆತನೆ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರದ್ದಾಗಿರ್ಲಿ ಇವತ್ತು ಇಡೀ ಭಾರತ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಿಂದ ಎಥನಾಲ್ ಪಾಲಿಸಿ ಮಾಡಿದವರು ಯಾರು ಇವತ್ತು ಕಬ್ಬು ಬೆಳೆಗಾರರಿಗೆ ಅನಾನುಕೂಲ ಆಗಿರ್ತಕ್ಕಂಥದ್ದು ಯು ಪಿ ಎಂ ಪಿ ಮಹಾರಾಷ್ಟ್ರ ಕರ್ನಾಟಕದಲ್ಲಿ ನಾವೇನು ಕಬ್ಬು ಬೆಳೀತಾ ಇದ್ದೀವಿ ಇವರು ಎಥನಾಲ್ ಪ್ಲಾಂಟ್ಗಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟರು ಮೊದಲು ಬೈ ಪ್ರಾಡಕ್ಟ್ ಆಫ್ ಶುಗರ್ ಕೇನ್ ಏನು ಬೆಗಾಸಿದೆ ಅದರಿಂದ ಎಥನಾಲ್ ಪ್ರೊಡ್ಯೂಸ್ ಮಾಡಿರಿ ಅಗ್ರಿಕಲ್ಚರ್ ಪ್ರೊಡಕ್ಟ್ಸ್ನಿಂದ ನೀವು ಎಥನಾಲ್ ಜಾಸ್ತಿ ಮಾಡಿರಿ ಮೇಸ್ನಿಂದ ನೀವು ಎಥನಾಲ್ ಜಾಸ್ತಿ ಮಾಡಿರಿ ಅಂಥೇಳಿ ಅವು ಅವೈಜ್ಞಾನಿಕವಾಗಿ ಅನ್ಸೈಂಟಿಫಿಕ್ಗಾಗಿ ಕೋಟೆಗಳನ್ನ ಫಿಕ್ಸ್ ಮಾಡಿ ಇವತ್ತು ಕಬ್ಬು ಬೆಳೆಗಾರರು ತೊಂದರೆಲಿದ್ದಾರೆ ಇವತ್ತು ಎಥನಾಲ್ ಕರೆಕ್ಟ್ ಆಗಿ ಸಿಸ್ಟಮೆಟಿಕ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗಿದ್ರೆ ಇವತ್ತು ಎಲ್ಲ ಕಬ್ಬು ಬೆಳೆಗಾರರಿಗೆ ಬಹಳ ದೊಡ್ಡ ದೊಡ್ಡ ಪ್ರಮಾಣದ ಲಾಭ ಆಗ್ತಿತ್ತು ಇವತ್ತು ಎಥನಾಲ್ ಕೋಟ ಫಿಕ್ಸ್ ಮಾಡೋದು ಅವರೇ ಎಫ್ ಆರ್ ಪಿ ಪ್ರೈಸ್ ಫಿಕ್ಸ್ ಮಾಡೋರು ಅವರೇ ಟ್ರಾನ್ಸ್ಪೋರ್ಟ್ ಫಿಕ್ಸ್ ಪ್ರೈಸ್ ಫಿಕ್ಸ್ ಮಾಡೋರು ಅವರೇ ಓವರ್ ಆಲ್ ಪ್ರೈಸ್ ಫಿಕ್ಸ್ ಮಾಡೋರು ಅವರೇ ಮಿನಿಮಮ್ ಪ್ರೈಸ್ ಫಿಕ್ಸ್ ಅವ್ರು ಮಾಡಿ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ತರ್ತಕ್ಕಂಥದ್ದು ಇದು ಸರಿಯಲ್ಲ ಮೇಜು ಅಷ್ಟೇ ಇದೆ ಬಿಹಾರಿಂದ ಇವತ್ತು ಮೇಜು ಕರ್ನಾಟಕ ರಾಜ್ಯದಲ್ಲಿ ಹದಿನೆಂಟ್ನೂರಿಂದ ಹತ್ತೊಂಬತ್ತು ನೂರು ರೂಪಾಯಿ ಬರ್ತಾ ಇದೆ ಮೊದಲು ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥ ಮೇಜನ್ನು ನೀವು ಸ್ಟಾಪ್ ಮಾಡಿರಿ ಆಮೇಲೆ ನಮ್ಮ ಸರ್ಕಾರ ಇವತ್ತು ಸುಮಾರು ಪೋಲ್ಟ್ರಿ ಫಾರ್ಮ್ ಅವ್ರ ಜೊತೆಗೆ ಸುಮಾರು ಇಪ್ಪತ್ತೈದು ಲಕ್ಷ ಟನ್ ತೊಗೋಬೇಕಂತ ಹೇಳಿ ಒಂದು ಮಾತುಕತೆ ಆಗಿದೆ ಡಿಸ್ಲೇರ್ಸ್ನವರು ನಾನೂರು ಸುಮಾರು ಏಳುವರೆ ಲಕ್ಷ ಟನ್ ತಗೋಬೇಕಂತ ಮಾತುಕತೆ ಆಗಿದೆ ಕೆ ಎಫ್ ಕೆ ಎಮ್ ಎಫ್ನವರು ಸುಮಾರು ಐವತ್ತು ಸ ಐವತ್ತು ಸಾವಿರ ಟನ್ ತಗೋಬೇಕಂತ ಮಾತುಕತೆ ಆಗಿದೆ ಇದಕ್ಕೂ ಮೀರಿ ತೊಂದರೆ ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸರ್ಕಾರ ನಾವು ರೈತರು ಪರವಾಗಿ ಅದು ನಮ್ಮ ನಿಲುವಿದೆ ಪಿಯವರು ಕೇಂದ್ರದಲ್ಲಿ ಅವ್ರ ನಿಲುವೇನು ಇವತ್ತು ಪ್ರೈಸ್ ಫಿಕ್ಸ್ ಮಾಡ್ರೆ ಅವ್ರೆ ಎರಡು ಸಾವಿರದ ನಾನ್ನೂರು ಪ್ರೈಸ್ ಫಿಕ್ಸ್ ಮಾಡಿದೀರಿ ಇಂದ ಇವತ್ತು ಮೆಕ್ಕೆತೆಯನ್ನು ಬರ್ತಾ ಇದೆ ಅದನ್ನು ಮೊದಲು ನಿಂದಿಸ್ರಿ ಎರಡನೇದು ನಿಮ್ಮ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಏನಿದೆ ಒಂದು ರೂಪಾಯಿನೂ ಅವ್ರದ್ದು ಕಾಂಟ್ರಿಬ್ಯೂಷನ್ ಇಲ್ಲ ಇವ್ರ ಹೋಗಿ ರೈತರು ಪರವಾಗಿ ಗಲಾಟೆ ಮಾಡಿ ವಿರುದ್ಧ ಮಾಡ್ತೀವಿ ಅಂತಂದ್ರೆ ಅದು ರೈತರ ಅರ್ಥ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ಮನವೊಂದು ಮಾಡ್ಕೊಳ್ತೀನಿ